Suddi three, ಇದು ನಿಮ್ಮ ವಾಹಿನಿ.
ಜನ ಕಲ್ಯಾಣದಿರ್ಬೋದು, ಜನಸಾಮಾನ್ಯರ ಯೋಜನೆಗಳಿರ್ಬೋದು, ಎಲ್ಲವೂ ಸಹ ಈ ಒಂದು ಡೆಮಾಕ್ರಸಿನಲ್ಲಿ ರಾಜಕೀಯ ವ್ಯವಸ್ಥೆಯಿಂದನೇ ಸದೃಢಗೊಳ್ಳಬೇಕಾಗಿರ್ತಕ್ಕಂಥದ್ದು ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಬಹುಶಃ ನಾಗಮಂಗಲದಲ್ಲಿ ನಾನು ರಾಜಕೀಯಕ್ಕೆ ಬಂದ ಮೇಲೆ, ನಾನು ಶಾಸಕರಾದ ಮೇಲೆ ಈ ಥರದ ಒಂದು ಸಮಾಜದ ಕಾರ್ಯಕ್ರಮ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಂದಷ್ಟು ದೇವಲಾಪುರದಲ್ಲಿ ನಮ್ಮ ಮಾಜಿ ಕಾರ್ಪೊರೇಟರ್ ಮಾಡಿದರು ಒಂದು ಸರಳವಾದಂಥ ಸಮಾರಂಭನ. ಬೀರೇಶ್ವರದಲ್ಲಿ ಮರಿಯಪ್ಪನವರು ಪೂರ್ತಿ ಇಲ್ಲಿ ಶಾಸಕರಾಗಿ, ಮೈಸೂರಿನಲ್ಲಿ ಶಾಸಕರಾಗಿ, ಹಣಕಾಸಿನ ಸಚಿವರಾಗಿದ್ದಂಥದ್ದು ಇತಿಹಾಸ ಗೊತ್ತು. ಚಿಗರಿಗೌಡರು ಸಹ ಅದೇ ರೀತಿ ಶಾಸಕರಾಗಿ ಅವರು ಸಹ ಇವತ್ತು ಅವರ ಮಗಳು ಇಲ್ಲೇ ಕೂತಿದ್ದಾರೆ, ಇದನ್ನು ಸಹ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ನಮ್ಮ ಮಾಧವ್ ಗೌಡರು ಇರ್ಬೋದು, ಶಂಕರೇಗೌಡರು ಶಂಕರೇಗೌಡರು ಇರ್ಬೋದು, ಸಿಂಗಾರಿಗೌಡರು ಇರ್ಬೋದು, ಕೃಷ್ಣಪ್ಪನವರು ಇರ್ಬೋದು, ಈ ರೀತಿ ನಮ್ಮ ಶಿವರಾಮೇಗೌಡರು ಇಲ್ಲೇ ಕೂತಿದ್ದಾರೆ. ಸಾಕಷ್ಟು ಜನ ಶಾಸಕರಾಗಿ ಈ ತಾಲೂಕಿನ ಹಿರಿಮೆಯನ್ನ, ಗೌರವವನ್ನು ಹೆಚ್ಚಿಸಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಸಿದ್ದರಾಮಯ್ಯ ಬಹುಶಃ ಅಂತ ಒಂದು ಸರಳತೆ ಮತ್ತು ಹಳ್ಳಿಯ ಜನರ ಕಷ್ಟ ಮತ್ತು ಜನರ ಪರ ಕಾರ್ಯಕ್ರಮವನ್ನು ನಾನು ಯಾವುದೋ ಒಂದು ಗುರುಗಳ ಹತ್ರ ಭೇಟಿ ಮಾಡಿ ಆ ಸಂದರ್ಭದಲ್ಲಿ ಹೇಳಿದ್ರು, ಸಿದ್ದರಾಮಯ್ಯನವರಿಗೆ ಅವ್ರ ನಂಬಿಕೆ ಇದೆಯೋ ಇಲ್ವೋ, ಅವ್ರ ದೇವಸ್ಥಾನಕ್ಕೆ ಹೋಗಿ ಸಮರ್ಪಣೆ ಮಾಡ್ಕೋತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಆದ್ರೆ ಅವ್ರು ಮಾಡೋ ಕೆಲಸ, ಅವ್ರ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ, ಬಡವರಿಗೆ ತಲುಪುತ್ತಲ್ಲ, ಅವರೆಲ್ಲರ ಆಶೀರ್ವಾದ, ಅವರೆಲ್ಲರೂ ಕೇಳ್ತಕ್ಕಂಥ ದೇವರಲ್ಲಿ ಪ್ರಾರ್ಥನೆ ಸಿದ್ದರಾಮಯ್ಯನವ್ರಿಗೆ ಶಕ್ತಿ ಕೊಡುತ್ತೆ ಅನ್ನೋದನ್ನ ನಮಗೆ ಒಬ್ಬರು ಗುರುಗಳು ಹೇಳಿದ್ರು. ಬಹುಶಃ ಅದು ಎಲ್ಲ ಸಂದರ್ಭದಲ್ಲೂ ನೋಡಿದಾಗ ಅದು ಸತ್ಯ ಅನಿಸುತ್ತೆ. ಇವತ್ತು ಈ ತಾಲೂಕಿನಲ್ಲಿ ನನಗೆ ಬರ್ತಾ ಕಾರ್ನಲ್ಲಿ ಬರ್ತಾ ಮನೆಯಿಂದ ಹೆಲಿಕಾಪ್ಟರ್ ಹೋಗೋವರೆಗೂ ಹೇಳ್ತಾ ಇದ್ದಾರೆ, ಏನೇ ಚಲುವರಾಯಸ್ವಾಮಿ ನೀನು ಹಿಂದೆ ಆರೋಗ್ಯ ಸಚಿವನಾಗಿ, ಟ್ರಾನ್ಸ್ಪೋರ್ಟ್ ಸಚಿವನಾಗಿ, ಇವತ್ತು ಕೃಷಿ ಸಚಿವನಾಗಿ ನನ್ನನ್ನು ಬಿಡದಲ್ಲೇ ಅನೇಕ ಇವತ್ತು ಮೆಡಿಕಲ್ ಕಾಲೇಜ್ ಆಗಲಿ ಖಾಲಿ, K S R T C division ಆಗಲಿ, ಅಥವಾ ಕೃಷಿ ಯೂನಿವರ್ಸಿಟಿ ಆಗಲಿ, ಈ ತಾಲೂಕಿನಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಎಲ್ಲಕ್ಕೂ ಏನಾದ್ರು ಒಂದು ಹೋರಾಟ ಮಾಡಿ ಮಾಡಿಸ್ತೀಯ. ಆದರೆ ನಿನ್ನ ಜಿಲ್ಲೆ ಜನ, ನಿನ್ನ ತಾಲೂಕು ಜನ ಇನ್ನೂ ನಿನ್ನನ್ನು ಕಷ್ಟಪಟ್ಟು ಹಿಂದೆ ಮುಂದೆ ಜಗ್ತಾರಲ್ಲಪ್ಪ ಅಂತ. ಅದಕ್ಕೆ ನಾನು ಹೇಳಿದೆ, ಬಹುಶಃ ನಿಮ್ಮನ್ನು ಒಂದ್ಸಲಿ ಜನ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನನ್ನನ್ನು ಬಿಡಿ, ನಿಮ್ಮನ್ನೇ ಒಂದ್ಸಲಿ ಸೋಲ್ಸಿದ್ದಾರೆ. ಏನೂ ಮಾಡ್ಲಿಕ್ಕಾಗಲ್ಲ, ನಮ್ಮ ದುರಾದೃಷ್ಟನೋ ಅಥವಾ ಕರ್ಮನೋ ಈ ತಾಲೂಕಿನ ಈ ಜಿಲ್ಲೆಯ ಸೇವೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನೀವು ಯಾವ ರೀತಿ ಏನೇ ಆದ್ರೂ ನಮ್ಮ ಕೆಲಸ ಮಾಡಬೇಕು ಅಂತೀರೋ ಹಾಗೆ ನಿಮ್ಮ ಜೊತೆನಲ್ಲಿ ಇಟ್ಕೊಂಡು ನಾವು ಒಂದಷ್ಟು ಕಲ್ತ್ಕೊಂಡಿದ್ದೀವಿ. ನಮ್ಮ ಕೈಲಾದದ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ, ಜನಕ್ಕೆ ಉಳಿದಂಥದ್ದು ಜನರು ತೀರ್ಮಾನಕ್ಕೆ ಬಿಡೋಣ. ಜನ ಯಾಕೆ ಸೋಲ್ಸೋರು ಯಾಕೆ ಗೆಲ್ಸೋರು ಅಂತ ಹೇಳಿ ನಾವು ಕೆಲಸ ಕೇಳೋವಂಥ ಅಧಿಕಾರ ಇಲ್ಲ. ಇವತ್ತು ನಾಗಮಂಗಲಿಂದ ಬೆಳಗುಳಕ್ಕಾಗಿರೋ ರಸ್ತೆ ಅವ್ರು ಹದಿಮೂರರಿಂದ ಹದಿನೆಂಟಕ್ಕೆ ಮುಖ್ಯಮಂತ್ರಿ ಆಗಿದ್ದಾಗ ಮೂವತ್ತು ಕೋಟಿ ವೆಚ್ಚದಲ್ಲಿ ಮಾಡಿದ್ದು, ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ಐದು ವರ್ಷ ತಗೊಳ್ಳಿಲ್ಲ. ಇವತ್ತೇನು ಈ ಭಾಗದಲ್ಲಿ ಒಂದು ನೀರಾವರಿ ಯೋಜನೆಯನ್ನ ಇವತ್ತು ಬಿಂಡನೂಲೆ, ಕಸ್ಬಾ, ಕೆಲವು ಭಾಗ ಒಣಕೆರೆ. ಸೊ ಇನ್ನೂರ ಐವತ್ತು ಕೋಟಿ. ಕಳೆದ ಬಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಚಲುವರಾಯಸ್ವಾಮಿ ಅವರು ಎಂ ಎಲ್ ಎ ಆದರೆ ಕೆರೆ ತುಂಬಿಸುವಂತ ಯೋಜನೆ ಮಂಜೂರು ಮಾಡಲ್ಲ ಅಂತ ತಿಳ್ಕೊಂಡು ಸೋಲಿಸ್ತು ಅಂತ ಕೆಲವರು ಹೇಳೋರು. ಅವತ್ತು ಮಂಜೂರು ಮಾಡಿದಂಥ ಇನ್ನೂರ ಐವತ್ತು ಕೋಟಿ ಒಂದು ಗುಡೆ ಹೊಸಳ್ಳಿ ಲಿಫ್ಟ್ ಇರಿಗೇಷನ್ ಸ್ಕೀಮು ಇವತ್ತು ಕೆ ಆರ್ ಪೇಟೆ ಕೆಲವು ತಾ ಒಂದಷ್ಟು ಕೆರೆಗಳು, ಚಂದ್ರಾಪಟ್ಟಣ ಒಂದು ಹತ್ತು ಕೆರೆಗಳು, ಉಳಿದಂಥ ಎಪ್ಪತ್ತರಿಂದ ಹಂಡ್ರೆಡ್ ಕೆರೆಗಳು ನಾಗಮಂಗಲ ತಾಲೂಕಿಗೆ ಅವತ್ತು ಸಿದ್ದರಾಮಯ್ಯನವ್ರನ್ನ ರಿಕ್ವೆಸ್ಟ್ ಮಾಡಿ ನಾನು ಮಾಡಿಸಲಾಗಿ ಅದು ನಾಗಮಂಗಲದಲ್ಲಿ ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಸ್ಟಾರ್ಟ್ ಮಾಡೋಕ್ಕೂ ಆಗಲಿಲ್ಲ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.